Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಮ್ಮ ಮನೆಗೆ ಹೋಗಬೇಕು ಅಂತ ಹೇಳಿ ಬೆಳಗ್ಗೆನೇ ಎದ್ದು ಎಲ್ಲ ಹಟ್ಟೆವನ್ನು ಅದನ್ನು ಇಟ್ಟು ಎಲ್ಲ ರೆಡಿ ಮಾಡಿ, ಇವಾಗ ಮತ್ತೆ ಮಧ್ಯಾಹ್ನ ಮೇಲೆ ಅಮ್ಮನೂರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಹೂ ಹರ್ಕೊಳ್ತಾ ಇದ್ದೀನಿ ಇಟ್ಕೊಳಕ್ಕೆ ಅಂತ ಹೇಳಿ. ಇವತ್ತು ಬೆಳಗ್ಗೆನೇ ಎದ್ದು ಹಟ್ಟೆವನ್ನು ಪೂಜೆ ಅದೆಲ್ಲ ಮಾಡಿ ಅಮ್ಮ ಮನೆಗೆ ಹೊರಟ್ವಿ, ಹೋದ್ವಿ. ಇದು ನಮ್ಮೂರಲ್ಲಿನೇ ಫೇಮಸ್ ದೇವಸ್ಥಾನ. ನಮ್ಮ ಅಮ್ಮ ಯಾವಾಗಲೂ ನಡ್ಕೊಂಡು ಬಂದಿದ್ದಾರೆ ಈ ದೇವರಿಗೆ. ಅದಕ್ಕೆ ನಾನು ಬರಬೇಕು ಅಂದರು, ಬನ್ನಿ ಅಂತ ಹೇಳಿ ಅಮ್ಮನ್ನು ಕರ್ಕೊಂಡು ಹೋದ್ವಿ. ಅಲ್ಲಿ ಹೋಗಿ ದೇವ್ರ ನಮಸ್ಕಾರ ಅದನ್ನು ಮಾಡಿಬಿಟ್ಟು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಅಮ್ಮ ನಮ್ಗೆ ಸಲುವಾಗಿ ಹೋಳಿಗೆ ಅದನ್ನು ಎಲ್ಲ ಅಡುಗೆ ಮಾಡಿದರು. ಹಾಗೆ ನಮ್ಮ ಯಜಮಾನ್ರು ಹೋದ್ಗುಟ್ಟಲೆ ಸ್ವಲ್ಪ ಮಲಗಿದ್ರು. ಅವರು ರೆಸ್ಟ್ ಮಾಡೋ ಹೊತ್ತಿಗೆ ಇವಳು ಅಮ್ಮಗೆ ಊಟ ಕೊಟ್ಟೆ. ಊಟ ಅದು ಎಲ್ಲ ಮಾಡಿ ಇವಾಗ ಒಂದು ಸ್ವಲ್ಪ ಅಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು. ಮತ್ತು ಇವ್ರ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಹಾಡು ಹೇಳಿ ಊಟ ಮಾಡ್ತಾರೆ ಅಂತ.
ಅನ್ನದಾತ ಸುಖಿ ಭವ. ಅನ್ನದಾತ ಸುಖಿ ಭವತ್ತು. ನೋಡಿಲ್ಲ ಯಾವ ಉಂಡು ಅದನ್ನ ಹಿಂಗ ಬಾಯಿ ಉಂಡ ಉಂಡು.
ನಮ್ಮ ಚಿನ್ನಿ ನೋಡಿ ಅಮ್ಮ ಮನೇಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರ ದೊಡ್ಡಮ್ಮನೆ ಕರ್ಕೊಂಡ್ರು. ನಾನು ಅಲ್ಲಿ ಹೋದ್ಮೇಲೆ ಬಿಟ್ಬಿಟ್ಟೆ. ಅವರೇ ಎಲ್ಲ ಕರ್ಕೊಳೋದು ಅದನ್ನೆಲ್ಲ ಅವರೇ ಮಾಡಿದರು. ದೊಡ್ಡಮ್ಮ, ಅವ್ರ ದೊಡ್ಡಮ್ಮ ಮತ್ತು ನಮ್ಮಮ್ಮ ಸೇರಿ ಇಬ್ಬರು ಕರ್ಕೊಂಡಿದ್ರು ಅವಳನ್ನು. ಅವರನ್ನು ಎಷ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ದರು. ನಾನು ಎಲ್ಲ ಮನೆ ಎಲ್ಲ ಬೇಗ ಬೇಗ ರೆಡಿ ಮಾಡಬೇಕು ಇವಾಗ ಮನೆ ಸೋರೋಕೆ.
ನೋಡಿ ಫ್ರೆಂಡ್ಸ್, ಮಳೆ ಬಂದರೆ ನೀರು ತಳಗೆ ಬೀಳುತ್ತೆ, ಅದಕ್ಕೆ ರೆಡಿ ಮಾಡಕತ್ತಿದ್ದಾರೆ.
ಅಮ್ಮ ಮನೆ ಅಂತೂ ಮಳೆ ಬಂದರೆ ನೋಡಿ ಇಲ್ಲಿ ಯಾವ ಥರ ನೀರು ಬರುತ್ತೆ. ಹಾಗಾಗಿ ಅದೆಲ್ಲ ನೀರು ಒಳಗೆ ಬರ್ತಾಯಿತ್ತಂತೆ. ಅದಕ್ಕೆ ಅಮ್ಮ ಹೇಳಿದರು, ಯಜಮಾನ್ರು ನಾನು ಸೇರಿಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿದ್ವಿ. ನೀರೆಲ್ಲ ಒಳಗೆ ಬರ್ತಾಯಿದೆ ಅಮ್ಮ, ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ಲು. ಅದು ಪೈಪಲ್ಲೇನೋ ಎಲ್ಲ ಸುತ್ತ ಹಾಕಿಬಿಟ್ಟಿತ್ತು, ಹಂಗಾಗಿ ಆ ಪೈಪೆಲ್ಲ ರೆಡಿ ಮಾಡಿದ್ವಿ. ನೋಡಿ ಇವಾಗ ಅಮ್ಮ ಮನೆ ಹತ್ರ ಮಳೆ ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ. ಅದು ನೀರು ಹಾಕೋಕ್ಕೆ, ನೀರು ಬರೋಕ್ಕೆ ಅಂತಲೇ ಹೇಳಿಬಿಟ್ಟು ಮಾಡಿದ್ದು. ಇವಾಗ ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಬುಟ್ಟೆ ಅದು ಎಲ್ಲ ಇಡ್ತಾಳೆ ನೋಡಿ ನಮ್ಮಮ್ಮ ಮನೆ ಯಾವ ಥರ ಸೋರುತ್ತೆ ಅಂತ ಹೇಳಿ. ಅದಕ್ಕೆ ಈ ವಿಡಿಯೋ ಹಾಕಿದ್ದೀನಿ ನೋಡಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಮಳೆ ಸೋರೋದಕ್ಕೇ ಇಲ್ಲಿ ಎಲ್ಲ ನೀರು ಒಳಗೆ ಸಿಡಿತಾಯಿತ್ತು ಅಂತ ಹೇಳಿಬಿಟ್ಟು ಅಲ್ಲೊಂದು ಹಾಳೆ ಅದನ್ನೆಲ್ಲ ಹಾಕಿದ್ದಾಳೆ ಅಮ್ಮ. ನೋಡಿ ಎಷ್ಟೊಂದು ಸೋರ್ತಾ ಇದೆ ಅಂತ ಹೇಳಿ. ಹಾಗೆ ಒಂದಿಟ್ಟು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಎಲ್ಲ ನಮ್ಮ ದೊಡ್ಡಮ್ಮ ಬಂದಿದ್ದರು, ಅವ್ರ ಜೊತೆಗೆ ಕುತ್ಕೊಂಡ್ವಿ. ಆಮೇಲೆ ನಾವು ನಾಳೆ ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅಮ್ಮ ಚಿಕನ್ ತರಕ್ಕೆ ಹೋಗಿದ್ದರು. ಆದರೆ ಎಲ್ಲ ಕಡೆಯೂ ಬಂದ್ ಇತ್ತು ಅಂತ ಹೇಳಿಬಿಟ್ಟು ಕೋಳಿ ತೊಗೊಂಡು ಬಂದರು. ಆವಾಗ ಮತ್ತೆ ಇಲ್ಲಿ ಪಕ್ಕ
ಬೇರೇನು ಹೇಳ್ತಾ? Very good, very good, very good. ಆ ಥರ ಹೇಳ್ತಾರೆ.
ಕೊಕ್ಕೋ ಕೊಕ್ಕೋ.
ಅಂದ್ರೆ ಏನದ ಐತಲ್ಲ ತಳದ ಹೆಸರು ನೋಡು.
ಅಷ್ಟೇ ಖಾರ
ಖಾರದವ.
ದಪ್ಪ ಅಂತ.
ದಪ್ಪನ ಅಲ್ಲವು, ಗಿಡಗಾಯಿ ಅಂತಾವು.
ಅಮ್ಮ ಮನೆಯಲ್ಲಿ ಯಾವ ಥರ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ಚಿಕನ್ ಮಾಡಿದ್ರು. ಚಿಕನ್ ಮಾಡಿಬಿಟ್ಟು ಇವತ್ತು ನಾವು ನಾಳೆ ಹೋಗಬೇಕಲ್ವಾ, ಹಾಗಾಗಿ ಚಿಕನ್ ಮಾಡಿ ಚಿಕನ್ನು ತಿಂದು ಎಲ್ಲ ಊಟ ಅದೆಲ್ಲ ಮುಗಿಸಿದ್ವಿ. ಮಳೆ ಬಂದು ನೋಡಿ ಅಲ್ಲಿ ಯಾವ ಥರ ಆಗಿಬಿಟ್ಟಿದೆ ಅಂತ ಹೇಳಿ ಅಮ್ಮ ಅಕ್ಕ ನಾವೆಲ್ಲ ಊಟ ಮಾಡಿದ್ವಿ.
ಪಿಂಕಿ ಭಾಳ ಉಂಡು.
ಅಮ್ಮ ಅಕ್ಕ ಊಟ ಮಾಡ್ತಾಯಿದ್ರು. ಹಾಗೆ ಅವರು ಊಟ ಮಾಡಿದ ಮೇಲೆ ಸ್ವಲ್ಪ ಎಲ್ಲ ಕೂತ್ಕೊಂಡು 12 ಗಂಟೆವರೆಗೂ ಮಾತು ಹೇಳಿದೆ ಅವತ್ತು ಅಮ್ಮ ಜೊತೆಗೆ ನಾನು. ಏನೋ ಗೊತ್ತಿಲ್ಲ, ತಾಯಿ ಮನೆ ಅಂದರೆ ಅಷ್ಟೊಂದು ಪ್ರೀತಿ ಅಲ್ವಾ. ಹಾಗಾಗಿ ಮತ್ತೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಆಚೆ ಹೋಗಬೇಕಿತ್ತು. ಇಲ್ಲಿ ನಮ್ಮ ಫ್ರೆಂಡ್ ಮನೆ ಓಪ್ನಿಂಗ್ ಇತ್ತು, ಹಾಗಾಗಿ ಅವರು ಕರೆದಿದ್ರು ನಮ್ಮನ್ನು. ಹಾಗಾಗಿ ನಾವು ಹೋಗಿ ಏನಾದರೂ ಸೀರೆ ಅದು ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ರೆಡಿಯಾಗಿ ಹೊರಟ್ವಿ.
ನನ್ನ ಪ್ಯಾಕೆಟ್ನಾಗ ಐತ್ ನೋಡಲ್ಲಿ.
ಹಾಗೆ ಅಮ್ಮ ನಾವು ಬೆಂಗ್ಳೂರಿಗೆ ಹೋಗೋಕ್ಕೆ ಮತ್ತು ಇದನ್ನು ಮಾಡಿದ್ದಾರೆ, ಹಿಟ್ಟೋದೆಲ್ಲ ಹಾಕಿಸಿಟ್ಟಿದ್ದಾರೆ ರೆಡಿ ಮಾಡಿಬಿಟ್ಟು. ಇವಾಗ ಅಕ್ಕನೂ ರೆಡಿ ಆದ್ಲು. ನಾನು, ಚಿನ್ನಿ ಮತ್ತು ನಮ್ಮ ಯಜಮಾನ್ರು ಹೊರಟಿದ್ದೀವಿ. ಅದು ಬೈಕೂ ಬೇಗ ಬೇಗ ಸರಿನೇ ಆಗಂಗಿಲ್ಲ, ಹಾಗಾಗಿ ಯಜಮಾನ್ರು ಒದ್ದಾಡ್ತಾ ಇದ್ರು ಅದು ಬೈಕ್ ಶುರು ಮಾಡೋಕ್ಕೆ, ಎಲ್ಲ ಕೆಟ್ಟು ಹೋಗ್ಬಿಟ್ಟಿದೆ ಬೈಕು. ಹಾಗೆ ಹೋಗಿ ಬಂದಮೇಲೆ ಇವಾಗೆಲ್ಲ ಬೆಂಗ್ಳೂರಿಗೆ ಹೋಗೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಬರ್ರಿ.
ಅಮ್ಮ ಎಲ್ಲ ಹಿಟ್ಟು ಮತ್ತು ಬೇಳೆ ಕಡ್ಡಿ ಪಟ್ಟಣ ಅವನ್ನೆಲ್ಲನೂ ಕಟ್ಟಿ ಕಳಿಸಿದ್ದಾರೆ ನಮ್ಮಮ್ಮ ನನಗೆ. ಬೇಳೆ ಅದು ಎಲ್ಲ ಅದನ್ನೆಲ್ಲ ಕಟ್ಟಿ ಪ್ಯಾಕ್ ಮಾಡಿಕೊಂಡು ಹೊರಡೋಕ್ಕೆ ರೆಡಿ ಆದ್ವಿ ನಾವು. ಅಮ್ಮ ನೋಡಿ, ಅಮ್ಮ ಮುಖದಲ್ಲಂತೂ ಅಳುನೇ ಬಂದುಬಿಟ್ಟಿತ್ತು.
ಮನೆತ ಓಯ್.
ಚಿನ್ನಿ ಕಳ್ಸೋಕ್ಕೆ ಮನಸ್ಸಿರಲಿಲ್ಲ ಅವ್ರಿಗೆ, ಅವಳನ್ನು ಬಿಟ್ಟಿರಂಗಿಲ್ಲ. ಅವರ ಅಮ್ಮ ತುಂಬಾ ಕಷ್ಟಪಡ್ತಾಯಿದ್ರು ಅವ್ರನ್ನ ಬಿಟ್ಟಿರೋಕ್ಕೆ. ಹಾಗೆ ನಾವು ನೀವು ಹೋಗ್ತೀರಾ ನಾನು ಎತ್ಕೊತೀನಿ ಅಂತ ಹೇಳಿ ವಾದಿ ಬಾದಿ ವಾದಿ ಬಾದಿ ಎತ್ಕೊತಾ ಇದ್ರು. ಅವ್ರು ಮಾತಾಡೋದಂತೂ ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು ಅಷ್ಟೂರು. ನನಗೂ ಅವ್ರನ್ನ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ.
ನಾವೈತೆ.
ಅಮ್ಮ ನೋಡಿ ಎಲ್ಲ ಕಟ್ಟಿ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾಳೆ ನಮಗೆ.
ಬೆಟ್ಟ ಕಸಿ ಹರಿದು.
ತಾಯಿ ಪ್ರೀತಿ ಎಷ್ಟಿದೆ ಅಲ್ವಾ. ಹಾಗೆ ಹೋದ ತಕ್ಷಣ ಅತ್ತೆ ಮನೆಗೆ ಹೋಗಿ ಹಾಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಿಟ್ಬಿಟ್ವಿ ನಾವು. ಒಂದೇ ಒಂದು ಬಸ್ ಇದೆ ನಮ್ಮ ಊರ ಮೇಲೆ ಹೋಗೋಕ್ಕೆ.
ಇಲ್ಲ. ಉಪ್ಪ ಕೊಡ್ತಾನ ಅವ.
ಅದು ಎಲ್ಲ ನಾನು ಮಾಡಿದ ಎಡವಟ್ಲಿಂದ ಎಲ್ಲ ಹಾಳಾಯಿತು.
3 ಗಂಟೆ.
ಊರಿಗೆ ಬರೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಮಾಡ್ಕೊಂಡಿರೋ ಎಡವಟ್ಲಿಂದ ನಾವು ಬುಧವಾರ ನೈಟೇ ಬಿಡಬೇಕಾಗಿತ್ತು. ಟ್ರೈನ್ಗೆ ಬುಕ್ ಮಾಡಿದ್ವಿ 2 ತಿಂಗಳ ಮುಂಚೆನೇ. ಆದರೆ ನಮಗೆ ಕನ್ಫ್ಯೂಸ್ ಆಗಿಬಿಡ್ತದು ಗುರುವಾರನೋ ಶುಕ್ರವಾರನೋ ಅಂತ ಹೇಳಿಬಿಟ್ಟು. ಯಾಕಂದರೆ ನಮ್ಮ ಯಜಮಾನ್ರು ಫೋನ್ ಕಳ್ಕೊಂಬಿಟ್ರು, ಮೊನ್ನೆ ಶನಿವಾರನೇ ಕಳ್ಕೊಂಬಿಟ್ರು ಅವ್ರ ಫೋನು. ಅವ್ರು ಕಳ್ಕೊಂಡ್ಮೇಲೆ ಅದಕ್ಕೆ ಮೆಸೇಜ್ ಬರ್ತಾಯಿತ್ತು, ಅದು ಫೋನ್ ಹೋಯ್ತಲ್ವ, ಹಾಗಾಗಿ ಮೆಸೇಜ್ ಬಂದಿದ್ದು ಗೊತ್ತಾಗಲಿಲ್ಲ ನಮಗೆ. ಅಂದ್ಕೊಂಡು ಗುರುವಾರ ಹೋಗೋದು ಬಿಡು ಅಂದ್ಕೊಂಡು ನಾವು ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಬುಧವಾರ ಬಿಡೇ ಇಲ್ಲ, ನಾವು ಬಿಟ್ಟಿದ್ದೇ ಗುರುವಾರ. ಟ್ರೈನೆಲ್ಲ ಹೋಗಿಬಿಟ್ಟಿತ್ತು, ಹಾಗಾಗಿ ನಮಗೆ ಟ್ರೈನು ಟಿಕೆಟು ಸಿಗಲಿಲ್ಲ. ಈ ಕಡೆ ಬುಕ್ ಮಾಡಿದ್ದು ಕೂಡ ವೇಸ್ಟ್ ಆಯಿತು. ಆಮೇಲೆ ಬಸ್ಸಿಗೆ ಬಂದರೆ ಬಸ್ ಅಂತೂ ಯಪ್ಪ ಸಿಕ್ಕಾಪಟ್ಟೆ ಗದ್ದಲ, ಯಾಕಾದರೂ ಬಂದೇನೋ ಅನ್ನಿಸ್ತಾಯಿತ್ತು ನನಗೆ. ಮಕ್ಕಳು ಕರ್ಕೊಂಡು ಬರೋಕ್ಕಂತೂ ಆಗ್ತಾನೇ ಇರಲಿಲ್ಲ. ಫೋನ್ ಒಂದು ಕಳೀತು ನಮಗೆ, ಇಷ್ಟು ಯಾಕೆ ಕಾಡ್ತಾಯಿದೆ ಅಂತ ಗೊತ್ತಿಲ್ಲ. ಇದು ಎರಡನೇ ಸರಿ ಫೋನ್ ಕಳೆಯೋದು ನಮ್ಮ ಯಜಮಾನ್ರದ್ದು.
ಊರಲ್ಲಿ ಒಂದು ಕಳ್ಕೊಂಡ್ರು, ಬೆಂಗಳೂರಲ್ಲಿ ಒಂದು ಕಳ್ಕೊಂಡ್ರು. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಹಾಗಾಗಿ ಟೆನ್ಷನಲ್ಲಿ ಈ ವರ್ಷ ಏನೋ ಗೊತ್ತಿಲ್ಲ ನಮಗೆ, ಮನ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ, ನೆಮ್ಮದಿ ಅನ್ನೋದೇ ಸಿಗ್ತಾಯಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಫುಲ್ ಬರೀ ಟೆನ್ಷನ್ನೇ ಟೆನ್ಷನ್ನೇ ಕೊಡ್ತಾಯಿದ್ದಾನೆ ದೇವರು, ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ ನಮಗೆ. ಮೊನ್ನೆನೇ ಹೇಳಬೇಕಾಗಿತ್ತು ಫೋನ್ ಕಳ್ಕೊಂಡು ವಿಷಯನ, ಆದರೆ ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಹೇಳ್ತಾಯಿದ್ದೀನಿ. ನಿನ್ನೆ ಅಂತೂ ಬಸ್ಸಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಳಕ್ಕೂ ಆಗ್ತಾಯಿಲ್ಲ, ಅಷ್ಟು ರಶ್ ಅಂದರೆ ರಶ್ಶು. ಮಕ್ಕಳು ಇಬ್ಬರು ಬ್ಯಾಗು ಅದು ತೊಗೊಂಡು ಬರೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ. ಬಂದು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಿನ್ನೆದು ಇವತ್ತಿನ ಕೂಡ ಲಾಗ್ ಬರುತ್ತೆ ನೋಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಚೆನ್ನಾಗಿ ಹುಷಾರಾಗಿ ಫೋನ್ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಇಷ್ಟೇ.